ನಿಮ್ಮ ಪಾರ್ಟಿ ತೆಗ್ನ ಬಿದ್ದಿರೋದನ್ನ ಫಸ್ಟು ನೋಡಿ ಕೊಳೆ ನಾಡ್ತಾ ಇದ್ದು ಅದು ಬಿಟ್ಬಿಟ್ಟು ಬೇರೆದ್ರ ಕಡೆ ಗಮನ ಹರಿಸ್ಬೇಡಿ ಡನನ್ ರೋಡ್ ಮಾಡಕ್ಕೆ ಶಕ್ತಿ ಇದೆಯಾ ನಿಮ್ಗೆ ಟ್ಯಾಲೆಂಟ್ ಇದೆಯಾ ಲಾಲ್ಬಾಗನ್ನ ಹಾಳು ಮಾಡಕ್ಕೆ ಹೋಗೋದು ಕೆಂಪೇಗೌಡರ ಸ್ಟ್ಯಾಚ್ಯು ಗೋಪುರ ಏನಿದೆ ಅದನ್ನ ಹಾಳು ಮಾಡುವಂಥ ಪ್ರಯತ್ನ ಪರಿಸರಕ್ಕೆ ಹಾನಿ ಮಾಡುವಂಥದ್ದು ಇದನ್ನು ಯಾರು ಯಾರು ಅಧಿಕಾರ ಕೊಟ್ಟಿದ್ದಾರೆ ನಿಮ್ಗೆ ಜನಗಳ ವಾಯ್ಸು ನಾನು ಜನಗಳ ಧ್ವನಿಯಾಗಿ ನಾನು ಹೇಳ್ತಾ ಇದ್ದೀನಿ ಸರ್ಕಾರಕ್ಕೆ ಕುರ್ಚಿಯ ಕಿತ್ತಾಟ ಬಿಟ್ಟು ರಾಜ್ಯದ ಜನತೆಗೆ ಒಳಿತು ಮಾಡಿ ಅಭಿವೃದ್ಧಿ ಮಾಡಿ ನನ್ನೆಲ್ಲ ರಸ್ತೆ ಬಗ್ಗೆ ಸರಿಯಾದಂಥ ಚರ್ಚೆಯಾಗಿ ಬೆಂಗಳೂರು ಜನರ ಅಭಿಪ್ರಾಯ ಪಡೆದು ಯಾವುದೇ ಪಾರ್ಕ್ಗಳಿಗೆ ಕೆರೆಗಳಿಗೆ ಅನುಮತಿ ಇದರಿಂದ ಹಾನಿ ಆಗುತ್ತೆ ನನ್ನ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿಲ್ಲ ನಾನು ಅಧಿಕಾರಿಗಳನ್ನ ಕೇಳಿದಾಗ ಸುಮಾರು ನೂರ ಇಪ್ಪತ್ತು ಇಲಾಖೆಗಳಿಂದ ಪರ್ಮಿಷನ್ ಬೇಕು ಅಂತ ಕೇಳಿದೆ ನಾವು ಕೇಳಿದಿರಿ ನೂರ ಇಪ್ಪತ್ತು ಇಲಾಖೆಯಿಂದ ಪರ್ಮಿಷನ್ ತಗೊಂಡಿದ್ದೀರಾ ಅಂದ್ರೆ ಒಂದಕ್ಕೂ ಪರ್ಮಿಷನ್ ತಗೊಂಡಿರ ಮತ್ತೆ ನನ್ಗೆ ಹೇಳಿದ್ದಾರೆ ನೀ ಅಶೋಕ್ ಅವ್ರನ್ನೇ ಸಮಿತಿ ಅಧ್ಯಕ್ಷರು ಮಾಡ್ತೀರಿ ಅಂತ ನಾನು ನಿಮ್ಮನ್ನು ಕೇಳಕ್ಕೆ ಇಷ್ಟಪಡ್ತೀನಿ ನಿಮ್ಗೆ ಡನನ್ ರೋಡ್ ಮಾಡಕ್ಕೆ ಶಕ್ತಿ ಇದೆಯಾ ನಿಮ್ಗೆ ಆ ಟ್ಯಾಲೆಂಟ್ ಇದೆಯಾ ಆ ನೈಪುಣ್ಯತೆ ಇದೆಯಾ ಅಂತ ತೋರಿಸ್ಬೇಕಾದ್ರೆ ನೀವು ಮೊದಲು ಬೆಂಗಳೂರಲ್ಲಿ ಬಿದ್ದಿರೋ ಅಂತ ರಸ್ತೆ ಗುಂಡಿಗಳನ್ನು ಮುಚ್ಚಿ ನಮ್ಗೆ ಟ್ಯಾಲೆಂಟ್ ಇದೆ ನೋಡಿ ನಾವು ಭೂಮಿ ಮೇಲೆ ಅಲ್ಲ ಬೆಂಗಳೂರಲ್ಲಿ ರಸ್ತೆಗಳನ್ನು ಮುಚ್ಚಿದ್ದೀರಿ ನಮ್ಮ ಟ್ಯಾಲೆಂಟ್ ಇದೆ ಟ್ಯಾಲೆಂಟ್ ರೋಡನ್ನು ನಾವು ಮಾಡ್ತೀರಿ ನಿಮಗೆ ರಸ್ತೆಯಲ್ಲಿ ಬಿದ್ದಿರೋ ಗುಂಡಿ ಮುಚ್ಚಕ್ಕೆ ಟ್ಯಾಲೆಂಟ್ ಇಲ್ಲ ಇನ್ನು ಅಂಡರ್ಗ್ರೌಂಡ್ ಟನಲ್ ಅನ್ನ ಹ್ಯಾಕ್ ಮಾಡ್ತೀರಾ ನೀವು ಹಣ ಎಲ್ಲಿದೆ ನಿಮ್ಮ ಹತ್ರ ನೂರೆಂಟು ಪ್ರಶ್ನೆಗಳು ಇದೆ ಆದ್ರಿಂದ ನಾವೇನು ಅಭಿವೃದ್ಧಿಯ ವಿರೋಧಿಗಳಲ್ಲ ಮಾಡಿ ಫಸ್ಟು ನೀವು ರಸ್ತೆ ಗುಂಡಿಗಳೆಲ್ಲ ಮುಚ್ಚಿ ಬೆಂಗಳೂರಲ್ಲಿ ಬಿದ್ದಿರೋ ಕಸನೆಲ್ಲ ತೆಗಿರಿ ಆಮೇಲೆ ಜನ ಕೇಳಿ ನೋಡಿ ಎಲ್ಲ ಮಾಡಿದ್ದೀರಿ ಟನ್ನನ್ ರೋಡ್ಗೆ ನಾವು ಬೆಂಗಳೂರು ಜೊತೆ ಜೊತೆ ಚರ್ಚೆ ಮಾಡಕ್ಕೆ ಸಿದ್ಧ ಇದ್ದೀರಿ ಅನ್ನೋ ಮಾತನ್ನ ಹೇಳಿ ಅದು ಬಿಟ್ಟು ನೀವು ಒಂದು ರೀತಿ ದೌರ್ಜನ್ಯ ಮಾಡೋ ರೀತಿ ನಾನು ಮಾಡೇ ಮಾಡ್ತೀನಿ ಅಂದ್ರೆ ಲಾಲ್ ಬಾಗೇ ಯಾಕೆ ಮಾಡ್ತೀರಾ ಸ್ಯಾಂಟ್ರಿ ಟ್ಯಾಂಕೇ ಬೇಕು ನಿಮ್ಗೆ ಬೇರೆ ಜಾಗ ಹುಡುಕಿ ಬೇರೆ ಜಾಗ ಹುಡುಕಿ ಅದು ಬಿಟ್ಬಿಟ್ಟು ಲಾಲ್ಬಾಗನ್ನು ಹಾಳು ಮಾಡಕ್ಕೆ ಹೋಗೋದು ಕೆಂಪೇಗೌಡರ ಸ್ಟ್ಯಾಚು ಗೋಪುರ ಏನಿದೆ ಅದನ್ನು ಹಾಳು ಮಾಡುವಂಥ ಪ್ರಯತ್ನ ಪರಿಸರಕ್ಕೆ ಹಾನಿ ಮಾಡುವಂಥದ್ದು ಇದನ್ನು ಯಾರು ಯಾರು ಅಧಿಕಾರ ಕೊಟ್ಟಿದ್ದಾರೆ ಅದರಿಂದ ಇಲ್ಲಿ ನೀವು ಬೆಂಗಳೂರು ಜನತೆಗೆ ಉತ್ತರ ಮಾಡಬೇಕು ಅಲ್ಲ ನಾನು ಪ್ರತಿನಿಧಿ ಅಷ್ಟೇ ಜನಗಳ ವಾಯ್ಸು ನಾನು ಜನಗಳ ಧ್ವನಿಯಾಗಿ ನಾನು ಹೇಳ್ತಾ ಇದ್ದೀನಿ ಸರ್ಕಾರಕ್ಕೆ ನೀವು ಜನಗಳ ಧ್ವನಿಯನ್ನ ಅರ್ಥ ಮಾಡಿಕೊಂಡು ಜನಗಳು ಕೇಳೋ ಪ್ರಶ್ನೆಗೆ ಉತ್ತರ ನೀವು ರಸ್ತೆ ಯಾಕೆ ಗುಂಡಿ ಮುಚ್ಚಿಲ್ಲ ಅಂತ ಕೇಳಿದ್ದಾರೆ ಉತ್ತರ ಕೊಡಿ ಅದು ಬಿಟ್ಟು ನಾವು ಮಾಡೇ ಮಾಡ್ತೀರಿ ಅಂತ ಆಟ ಹಿಡಿದ್ರೆ ಇದು ದೌರ್ಜನ್ಯ ಅನ್ನದೇ ಇನ್ನೇನು ಹೇಳಕ್ಕೆ ಸಾಧ್ಯ ಇತ್ತು ನಾವೆಲ್ಲ ಹೇಳ್ತಾರೆ ನಮ್ಮವರೇ ಹೇಳಿದ್ದಾರೆ ಅವರು ಕ್ರಾಂತಿ ಅಂತ ಯಾರು ಹೇಳಿಲ್ಲ ಕ್ರಾಂತಿ ಹೇಳಿದ್ದು ಕಾಂಗ್ರೆಸ್ ಅವರು ರಾಜಣ್ಣ ಅವರು ಮಂತ್ರಿ ಮಂತ್ರಿ ಸ್ಥಾನ ಹೋಯಿತು ರಾಮನಗರದ ಎಮ್ ಎಲ್ ಎ ಹೇಳಿದ್ರು ದಾವಣಗೆರೆ ಎಮ್ ಎಲ್ ಎ ಹೇಳಿದ್ರು ಕಾಂಗ್ರೆಸ್ಸಿನ ಹತ್ತಾರು ಜನ ಎಮ್ ಎಲ್ ಎಗಳು ಕ್ರಾಂತಿ ಎಲ್ಲ ಹೇಳಿದವರು ಅವರು ಬದಲಾವಣೆ ಹೇಳಿದವರು ಅವರು ಡಿ ಕೆ ಶುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದವರು ಕಾಂಗ್ರೆಸ್ ಅವರು ನಾವ್ಯಾರು ಹೇಳಿಲ್ಲ ನಾವು ರಾಜ್ಯದ ಅಭಿವೃದ್ಧಿ ಮಾಡಿ ನಿಮ್ಮ ಕಿತ್ತಾಟ ಬಿಟ್ಬಿಟ್ಟು ಕುರ್ಚಿಯ ಕಿತ್ತಾಟ ಬಿಟ್ಟು ನೀವ್ಯಾರನ ಆಗಿ ಕುರ್ಚಿಯ ಕುಚ್ಚಾ ತುತ್ತಾಟ ಬಿಟ್ಟುಬಿಟ್ಟು ರಾಜ್ಯದ ಜನತೆಗೆ ಒಳಿತು ಮಾಡಿ ಅಭಿವೃದ್ಧಿ ಮಾಡಿ ಕಳೆದ ಎರಡೂವರೆ ವರ್ಷದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ ನಿಮ್ಮ ಹತ್ರ ಹಣ ಇಲ್ಲ ಪಾಪರ ಹೋಗಿದ್ದೀರ ಹಣ ಹೊಂದಿಸೋಕ್ಕೆ ಏನಾದರೂ ಪ್ರಯತ್ನ ಮಾಡಿ ಅನ್ನೋ ಮಾತನ್ನು ನಾವು ಹೇಳ್ತಾ ಇದ್ದೀವಿ ಕ್ರಾಂತಿ ಭ್ರಾಂತಿ ಎಲ್ಲ ನಿಮ್ಮ ಪಾರ್ಟಿಯಲ್ಲೇ ದಿನನಿತ್ಯ ಡೆಲ್ಲಿಗೆ ಯಾಕೆ ಹೋಗಿದ್ದಾರೆ ಪೆರೇಡ್ ಯಾಕೆ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಮಗ ಯಾಕೆ ಫೀಲ್ಡ್ ಬಂದು ನಮ್ಮ ಅಪ್ಪನೇ ಐದು ವರ್ಷ ಅಂತ ಹೇಳ್ತಾ ಇದ್ದಾರೆ ಇದು ಹಲವಾರು ಪ್ರಶ್ನೆಗಳು ಕಾಂಗ್ರೆಸ್ ನಾಯಕರೇ ಎತ್ತಿರೋದು ಬಿಜೆಪಿ ತೆಗೆದಿರೋದು ಅಂತ ಪ್ರಿಯಾಂಕರಿಗೆ ಮತ್ತೆ ಪ್ರಶ್ನೆಗಳನ್ನು ಸರ್ ಇದು ಪ್ರಿಯಾಂಕರ್ ಅವರು ಉತ್ತರ ಕೊಟ್ಟಿದ್ದಾರೆ ಹಣ ಎಲ್ಲಿಂದ ಬರುತ್ತೆ ದಾನಿಗಳು ಯಾರು ಅನ್ನೋದು ಕೊಡುತ್ತೆ ಅವರ ಪ್ರಶ್ನೆಗಳಿಗೆ ನಮ್ಮದು ಯಾವುದು ಉತ್ತರಗಳು ಇಲ್ಲ ಅವರು ಫಸ್ಟ್ ಅವ್ರಿಗೆ ಅವ್ರ ಪ್ರಶ್ನೆಗಳನ್ನು ಹಾಕೊಂಡ್ವಿ ಅವ್ರ ಪಾರ್ಟಿಗೆ ಅವ್ರ ಪ್ರಶ್ನೆಗಳನ್ನು ಹಾಕೊಂಡ್ವಿ ಅವ್ರ ಪಾರ್ಟಿಗೆ ಎಗ್ಣ ಬಿದ್ದಿರೋ ಅವ್ರ ತಟ್ಟೆಯಲ್ಲಿ ಎಗ್ನ ಬಿದ್ದಿರೋವ್ರಿಗೆ ಬೇರೆ ತಟ್ಟೆಯಲ್ಲಿ ನೊಣ ಬಿದ್ದಿರೋದ್ರ ಬಗ್ಗೆ ನೋಡೋಕೆ ಹೋಗಿ ಅಷ್ಟು ನಿಮ್ಮ ಪಾರ್ಟಿ ಎಗ್ಣ ಬಿದ್ದಿರೋದನ್ನ ಫಸ್ಟು ನೋಡಿ ಕಳೆದು ನಾಡ್ತಾ ಇದ್ದು ಅದು ಬಿಟ್ಬಿಟ್ಟು ಬೇರೆದ್ರ ಕಡೆ ಗಮನ ಹರಿಸ್ಬೇಡಿ ಅವರ ಯಾವುದೇ ಮಾತುಗಳಿಗೆ ನಮ್ಮ ರಿಯಾಕ್ಷನ್ ಇಲ್ಲ